ಈ ದಿನದ ಸ್ಪೆಷಲ್ ಕಡಲೆಬೇಳೆ ಹೋಳಿಗೆ ಹೇಗೆ ಮಾಡುವುದೆಂದು ನೋಡಿಕೊಂಡು ಬರೋಣ. ನಮಸ್ತೆ ವೀಕ್ಷಕರೇ, ಇವತ್ತು ಗವಿಸಿದ್ದೇಶ್ವರ ಕೊಪ್ಪಳ ಜಾತ್ರೆ ಐತಿ. ಇವತ್ತಿನ ದಿನ ತೇರಿರುತ್ತೆ, ಅದಕ್ಕೆ ನಾವು ಕಡಲೆಬೇಳೆಯ ಹೋಳಿಗೆ ಮಾಡ್ಕೊತಿದ್ದೀನಿ. ನಿಮಗೆ ಗವಿಸಿದ್ದೇಶ್ವರ ಜಾತ್ರೆಯ ಶುಭಾಶಯಗಳು. ಎಲ್ಲರೂ ಬನ್ನಿ ಗವಿಸಿದ್ದೇಶ್ವರ ಜಾತ್ರೆಗೆ, ಕೊಪ್ಪಳದಲ್ಲಿ ನಡೆಯುತ್ತಾ. ಹೋಳಿಗೆ ಮಾಡ್ಕೊಳ್ಳಿಕ್ಕೆ ಒಂದು ಬಟ್ಲು ಕಡಲೆಬೇಳೆ ತೊಗೊಂಡಿದ್ದೀನಿ. ನಾನು ಯಾಕೆ ಬಟ್ಲಲ್ಲಿ ತೊಗೊಂಡಿದ್ದೀನಿ ಅಂದರೆ ಇದೇ ಮೆಜರ್ಮೆಂಟಲ್ಲೇ ಬೆಲ್ಲ ತೊಗೊತೀನಿ. ತೊಳ್ಕೊಂಡು ಬರೋಣ ಕಡಲೆಬೇಳೆನ. ಬೇಳೆನ ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ಇವಾಗ ಬೇಳೆ ತೊಗೊಂಡಿರೋ ಬಟ್ಲಲ್ಲೇ ಎರಡು ಅರ್ಧ ಬಟ್ಲು ನೀರು ಹಾಕ್ಕೊತೀನಿ. ಒಂದು ಸ್ಪೂನು ಆಯಿಲ್ ಹಾಕ್ಕೊಳ್ಳೋಣ. ಮೀಡಿಯಮ್ ಉರಿನಲ್ಲಿ ಎರಡು ವಿಸಿಲ್ ಆಗಲಿ. ಬೇಳೆ ಎರಡು ವಿಸಿಲ್ ಮಾಡ್ಕೊರಿ. ಒಂದು ಬಟ್ಲು ಗೋಧಿ ಹಿಟ್ಟು ಸಾಣಿಸಿ ತೊಗೊಂಡಿರೋ ಅಂಥದ್ದು, ಮತ್ತು ಒಂದು ಸಣ್ಣ ಬಟ್ಲಲ್ಲಿ ಮೈದಾ ಹಿಟ್ಟಿದ್ದು, ಇದನ್ನು ಸಾಣಿಸಿ ತೊಗೊಂಡಿರೋ ಅಂಥದ್ದು. ನೀವು ಟೋಟಲಾಗಿ ಒಂದು ಅರ್ಧ ಬಟ್ಲು ಹಿಟ್ಟು ತೊಗೋಬೇಕಾಗತ್ತಾ. ಅರ್ಧ ಇಲ್ಲ, ಇದು ಕಡಿಮೆ ಐತಿ. ಒಂದು ಅರ್ಧ ಬಟ್ಲು ಹಿಟ್ಟು ತೊಗೋರಿ. ಸ್ವೀಟ್ ಮಾಡ್ತಿರ್ತೀವಿ ನಾವು, ಉಪ್ಪನ್ನ ನೋಡ್ಕೊಂಡು ಹಾಕೋರಿ. ಚಿಟಿಕೆ ಹಾಕ್ಕೊಂಡಿದ್ದೀನಿ ಉಪ್ಪು. ಅರ್ಶಿನ ಪುಡಿ ಒನ್ ಟೀ ಸ್ಪೂನ್ ಇದೆ. ಟೀ ಸ್ಪೂನ್ ಅಂದರೆ ಇದು ಭಾಳ ಚಿಕ್ಕದು. ನೀರನ್ನ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡೆ ಹಿಟ್ಟು ನಾದ್ಕೋರಿ, ಯಾಕಂದ್ರೆ ಹೋಳಿಗೆಗಾಗಿರೋದ್ರಿಂದ ನೋಡಿಕೊಂಡೇ ಹಿಟ್ಟು ನಾದ್ಕೋಬೇಕು. ಆದಷ್ಟು ಭಾಳ ಸ್ಮೂತಾಗಿ ನಾದ್ಕೋಬೇಕು ಹಿಟ್ಟನ್ನ. ಈ ಥರ ಆಗಿರ್ಬೇಕು ಹಿಟ್ಟಿನ ಹದ. ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಈ ರೀತಿ ಮಾಡಿ ಸೈಡಿಗೆ ಇಟ್ಕೊಂಡ್ಬಿಡೋಣ, ಮುಚ್ಚಿಡೋಣ. ಅರ್ಧ ಗಂಟೆ ಆದರೂ ಇದಕ್ಕೆ ನೆನೆಯೋಕೆ ರೆಸ್ಟ್ ಕೊಡಬೇಕು. ಎರಡು ವಿಸಿಲ್ ಆದಮೇಲೆ ವಿಸಿಲ್ನ ಎತ್ತಿ ಕುಕ್ಕರ್ ತಣ್ಣಗಾದ್ಮೇಲೆ ನೋಡ್ಕೊರಿ ಬ್ಯಾಳೆ ಯಾವ ರೀತಿ ಕುದ್ದಿರ್ತಾವಂತೇಳಿ. ಈ ಥರ ಬಟ್ಲಾಗಿರ್ಬೇಕು ಬ್ಯಾಳಿ. ಈ ರೀತಿ ಬಟ್ಲು ಬಟ್ಲಾದ್ರೆ ನಿಮಗೆ ಕುದ್ದೈತಿ ಅಂತ ಅರ್ಥ. ಇಲ್ಲ ಅಂದರೆ ಇನ್ನೊಂದು ವಿಸಿಲ್ ಹಾಕೋರಿ. ನನಗೆ ಎರಡೇ ವಿಸಿಲಿಗೆ ಇಷ್ಟೊಂದು ಕುದ್ಕೊಂಡವು ಬ್ಯಾಳಿ. ಇದನ್ನು ಸೋಸ್ಕೊತಿದ್ದೀನಿ. ನಮಗೆ ಬೇಳೆ ಅಷ್ಟೇ ಬೇಕಾಗಿರೋದು, ಕಟ್ಟಲ್ಲ. ಇದರಲ್ಲಿ ಒಂಚೂರು ನೀರಿನ ಅಂಶ ಇರಬಾರ್ದು, ಎಲ್ಲ ನೀರನ್ನು ಸೋಸ್ಕೋಬೇಕು. ಹೀಗೆ ಈ ಕಟ್ಟನ್ನ ಸಾರು ಮಾಡಕ್ಕೆ ತೊಗೊತೀನಿ. ಇದರಲ್ಲಿರೋ ನೀರೆಲ್ಲ ಶೋಧಿಸ್ಕೊಳ್ಳಿ. ಬೇಳೆ ಬಿಸಿ ಆರಿಸ್ಕೋಬೇಡ್ರಿ, ಬೇಳೆ ಬಿಸಿ ಇರುವಾಗಲೇ ಒಂದು ಲೋಟ ತಗೊಂಡು ಈ ರೀತಿ ಮಿತ್ಕೋರಿ. ಬೇಳೆನ ಬಿಸಿ ಇರುತ್ತ, ಹುಷಾರಾಗಿ ಮಿತ್ಕೋರಿ. ಬೇಳೆ ಪೂರ್ತಿ ಸ್ಮ್ಯಾಶ್ ಆಗೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಸ್ಮ್ಯಾಶ್ ಆದರೆ ಸಾಕು ಬೇಳೆ. ಇವಾಗ ಬೆಲ್ಲ ಸೇರ್ಸೋಣ. ಈ ರೀತಿ ಸ್ಮ್ಯಾಶ್ ಮಾಡ್ಕೊಂಡಿರೋ ಬೇಳೆಗೆ ಒಂದು ಬಟ್ಲಷ್ಟಿದೆ. ಬೇಳೆ ಎಷ್ಟು ತಗೊಂಡಿರ್ತೀವೋ ಅದೇ ಪ್ರಮಾಣದಲ್ಲಿ ಬೆಲ್ಲ ತಗೋಬೇಕು. ಬೆಲ್ಲ ಹಾಕೊಳ್ಳೋಣ. ಬೆಲ್ಲನ ಒಳ್ಳೆ ಕ್ವಾಲಿಟಿ ಬೆಲ್ಲ ತಗೋರಿ, ಯಾಕಂದ್ರೆ ನಾವು ಬೆಲ್ಲನ ನೇರವಾಗೇ ಹಾಕ್ಕೊಂತೀವಿ. ಮಿಕ್ಸ್ ಮಾಡೋಣ ಇದನ್ನು, ಬೆಲ್ಲನ ಮತ್ತು ಬೇಳೆನ. ಈ ಮಿಕ್ಸ್ ಮಾಡ್ಕೊಂಡಿರುವಂಥ ಬೆಲ್ಲನ ಈ ಸ್ಟವ್ ಹಚ್ಕೊಂಡು ಇಡೋಣ. ಮೀಡಿಯಮ್ ಫ್ಲೇಮ್ ಇರಲಿ. ಈ ಬೆಲ್ಲ ಬೇಳೆ ಚೆನ್ನಾಗಿ ಕುದಿಬೇಕು. ಹೂರ್ಣ ಮಾಡ್ಕೋಬೇಕಿದ್ರಿಂದ ನಾವು ನೀವು ಕೈಯಾಡ್ಸ್ಕೊಂತಾನೆ ಇರ್ರಿ. ಬೆಲ್ಲ ಬಿಸಿ ಆದಾದಂಗೆಲ್ಲ ಈ ರೀತಿ ಮೆಲ್ಟ್ ಆಗುತ್ತಾ, ಅದಕ್ಕೇನೆ ಬೆಲ್ಲ ಸಣ್ಣದಾಗಿ ಜಜ್ಜಿ ಇಟ್ಕೊಂಡೇ ತಗೊಂಡಿದ್ದೀನಿ ನಾನು. ತಿರುವಾಡ್ಕೊಂತಿರ್ರಿ, ತಳ ಹಿಡಿತೈತಿ. ಉರಿ ಸಣ್ಣ ಇರಲಿ, ಹಾಗೆ ತಿರುವಾಡ್ಕೊಂತಿರ್ರಿ. ಬೆಲ್ಲ ನೀರು ಬಿಟ್ಕೊಳ್ಳುತ್ತಾ, ನೀರು ಬಿಟ್ಕೊಂಡು ಮತ್ತೆ ಗಟ್ಟಿ ಆಗ್ಬೇಕದು. ಗಟ್ಟಿ ಅಂದ್ರೆ ಅತಿಯಾಗಿ ಗಟ್ಟಿ ಅಲ್ಲ, ನಾನು ತೋರಿಸ್ತೀನಿ. ಇದು ಇನ್ನೂ ಒಂದು ಸ್ವಲ್ಪ ಗಟ್ಟಿ ಆಗಬೇಕು. ನೀವು ಸ್ಪೂನು ಹಿಂಗೆ ಇಟ್ಕೊಂಡ ತಕ್ಷಣ ಇದು ಹಿಂಗೆ ನಿಂದಿರ್ಬೇಕು, ಆ ರೀತಿ ಆಗಬೇಕು ನೀವು ಬೇಳೆ ಕುದಿಸ್ಕೊಂಡಿರುವಂಥ ಹೂರ್ಣ. ಈ ಥರ ಜರಡಿ ಒಳಗೆ ನಾನು ಹೂರ್ಣನ ಮಾಡ್ಕೊತಿದ್ದೀನಿ. ಕೆಳಗೊಂದು ಪಾತ್ರೆ ಇಟ್ಕೊಂಡಿದ್ದೀನಿ.
ಈ ಥರ ಒಂದು ಚೊಂಬು ಅಥವಾ ಈ ಥರ ನಿಮ್ಮ ಕೈಲಿ ಈ ರೀತಿ ಗ್ರಿಪ್ ಸಿಗುವಂಥ ಪಾತ್ರೆ ತೊಗೊಂಡು ಇದನ್ನು ನಿಧಾನವಾಗಿ ಈ ರೀತಿ ರೌಂಡ್ ಮಾಡಿರಿ. ಹಿಂಗೆ ಮಾಡ್ತಾ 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 ಹೂರಣ ಕೆಳಗೆ ಬೀಳುತ್ತಾ. ಲಾಸ್ಟಿಗೆ ಇಷ್ಟು ಉಳ್ಕೊಂಡಿರುತ್ತಲ್ಲ, ಅದನ್ನು ನೀವು ಈ ರೀತಿ ಮಾಡ್ಕೊಂಡ್ರೆ ಎಲ್ಲ ಕೆಳಗಿಳಿಯುತ್ತೆ, ಏನೂ ವೇಸ್ಟ್ ಆಗೋದಿಲ್ಲ. ನಿಮಗೆ ಹೂರಣ ಎಲ್ಲಿ ಗಂಟು ಗಂಟಾಗಿ ಉಳಿಯಲ್ಲ, ಬೇಳೆ ಬೇಳೆಯಾಗಿ ಉಳಿಯಲ್ಲ. ಇದರಲ್ಲಿ ಸಣಿಸ್ಕೊಂಡ್ರೆ ನೀಟಾಗಿ ಬೀಳುತ್ತೆ ನೋಡಿ, ಹೀಗೆ ಬರುತ್ತೆ ಹೂರಣ. ಹೂರಣ ರೆಡಿಯಾಗಿದೆ. ಹೋಳಿಗೆ ತಟ್ಕೊಳ್ಳಿಕ್ಕೆ ಹಿಟ್ಟು ರೆಡಿಯಾಗಿದೆ. ಹೂರಣಕ್ಕೆ ಹಾಕೊಳ್ಳೋಕೆ ನಾಲ್ಕು ಏಲಕ್ಕಿ ತೊಗೊಂಡಿದ್ದೀನಿ. ಇದು ಒಣ ಶುಂಠಿ, ಇದ್ರ ಜಜ್ಜಿ ಇದ್ರ ಮೇಲಿದೆಲ್ಲ ಇದೆಲ್ಲ ತೆಗಿತೀನಿ. ಒಂದು ಇಂಚಿದೆ ಸಣ್ಣದು. ಒಂದು ಕಾಲು ಟೀ ಸ್ಪೂನು ಸೋಂಪು ಹಾಕ್ಕೊಂಡಿದ್ದೀನಿ. ಮಿಕ್ಸಿ ಮಾಡ್ಕೊಂಬರೋಣ ಇವಾಗ ಇದನ್ನು. ಈ ಮಿಕ್ಸಿ ಮಾಡ್ಕೊಂಡಿರೋದನ್ನು ಈ ಹೂರ್ಣಕ್ಕೆ ಹಾಕ್ಕೊತಿದ್ದೀನಿ. ಹೂರ್ಣ ಅಂತೀವಿ ನಾವು ಇದಕ್ಕೆ. ಈ ಹೂರ್ಣಕ್ಕೆ ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಕೈಲೇನೆ ಕಲಿಸ್ಕೊರಿ, ಪೂರ್ತಿ ಮಿಕ್ಸ್ ಮಾಡ್ಕೊರಿ ಅದನ್ನು. ಇದನ್ನು ಹಾಕ್ಕೊಳ್ಳೋ ಉದ್ದೇಶ ಏಲಕ್ಕಿ ಫ್ಲೇವರ್ ಕೊಡುತ್ತಾ, ಶುಂಠಿ ಬಡೆ ಸೋಪು ಹಾಕೋದ್ರಿಂದ ಡೈಜೆಷನ್ ಚೆನ್ನಾಗಿರುತ್ತಾ, ಜೀರ್ಣಕ್ರಿಯೆ ಚೆನ್ನಾಗಿರುತ್ತ ಅಂತ ಹಾಕ್ಕೊಳ್ಳೋದು. ಗಂಟೆ ಆದಮೇಲೆ ಹಿಟ್ಟು ಹೀಗಾಗಿರುತ್ತಾ. ಇದನ್ನು ಒಂದು ಸ್ವಲ್ಪ ನೀಟಾಗಿ ಸೆಟ್ ಮಾಡ್ಕೊರಿ, ಕೈಗೆ ಎಣ್ಣೆ ಹಚ್ಕೊಂಡು. ಈ ರೀತಿ ಮಾಡಿಕೊಂಡು ಕೈಗೆ ಎಣ್ಣೆ ಹಚ್ಕೊಂಡು ಹಿಟ್ಟನ್ನ ಹಲ್ಲೆ ಮಾಡ್ಕೊರಿ. ಹೂರಣ ಈ ಥರ ಆಗಿರಬೇಕು. ನಾನು ಹೇಳಿರೋ ಮೆಥಡಲ್ಲಿ ಮಾಡಿದರೆ ನಿಮಗೆ ಹೂರಣ ಇದೇ ರೀತಿಯೇ ಬರುತ್ತೆ. ಹಿಟ್ಟು ಕೂಡ ಅಷ್ಟೇ. ಹೀಗೆ ಒಂದು ಪೇಪರ್ಗೆ ಎಣ್ಣೆ ಹಚ್ಕೊಂಡು, ಬಟರ್ ಪೇಪರ್ ಇದು, ನೀವು ಹೋಳಿಗೆ ಪೇಪರ್ ಅಂತಲೇ ಸಿಗುತ್ತಾ, ಅದಕ್ಕೊಂದಿಷ್ಟು ಎಣ್ಣೆ ಹಚ್ಕೊಂಡು ಲಟ್ಟಿಸ್ಕೊಳ್ಳೋಣ ಇವಾಗ ಹೋಳಿಗೆನ. ಇದಕ್ಕೊಂಚೂರು ಎಣ್ಣೆ ಹಾಕ್ಕೊಂಡು ಹಿಟ್ಟಿಗೆ, ಇದು ಒಂದು ಇನ್ನೂ ಒಂದು ಬಟರ್ ಪೇಪರು, ಇದಕ್ಕೂ ಎಣ್ಣೆ ಹಚ್ಕೊರಿ ಒಳಗಡೆ, ಇಲ್ಲಿ ಒಳಗೆ ಅಷ್ಟೇ. ಇದನ್ನು ಇದ್ರ ಮೇಲೆ ಮುಚ್ಚಿ ಲಟ್ಟಿಸ್ಕೊಳ್ಳೋಣ. ಒತ್ತಾಗಿ ಲಟ್ಸಕ್ಕೆ ಹೋಗ್ಬೇಡ್ರಿ, ನಿಧಾನವಾಗೇ ಲಟ್ಟಿಸ್ರಿ, ಯಾಕಂದ್ರೆ ಮೆತ್ತಗಿರುತ್ತದು ಹೂರ್ಣ. ನೀವು ಕೈಯಿಂದ ಈ ರೀತಿ ಸ್ಪ್ರೆಡ್ ಮಾಡಿದ್ರೆ ಎಲ್ಲ ನೀಟಾಗಿ ಈಕ್ವಲ್ ಆಗುತ್ತಾ, ಒಂದು ಕಡೆ ದಪ್ಪ ಒಂದು ಕಡೆ ಸಣ್ಣಕ್ಕಿರೋದಿಲ್ಲ. ಹಂಚಿಗೆ ಹೋಳಿಗೆನ ಹಾಕ್ಕೊಂಡಿದ್ದೀನಿ. ಉರಿ ಆದಷ್ಟು ಮೀಡಿಯಮ್ ಇರಲಿ. ಅದ್ರ ಮೇಲೆ ಗುಳ್ಳೆ ಟೈಪ್ ಬಂದ ತಕ್ಷಣನೇ ತಿರುವು ಹಾಕೊಂಡ್ಬಿಡ್ರಿ. ಶಿವ ಶಿವ. ಸೇಮ್ ಅದೇ ರೀತಿನೇ ಎಲ್ಲನೂ ಹೋಳಿಗೆ ಮಾಡ್ಕೊರಿ. ನಾನು ಮುಕ್ಕಾಲು ಕೆ ಜಿ ಅಷ್ಟು ಹಾಕ್ಕೊಂಡಿದ್ದು ನಾನು ಬ್ಯಾಳಿಗೆ. ಮುಂದೆ ಬರುವಂಥದ್ದನ್ನು ತೆಗೆದು ಹಿಟ್ಟಿಗೆ ಹಾಕೊಳ್ಳೋಣ. ದಂಡಿ ಲಟ್ಟಿಸ್ಕೊಂಡ್ಮೇಲೆ ದಂಡಿ ನಿಮಗೆ ಎಲ್ಲೆಲ್ಲಿ ದಪ್ಪ ದಪ್ಪ ಅನ್ಸುತ್ತೋ ಅಲ್ಲಿ ಈ ರೀತಿ ಮಾಡ್ಕೊರಿ. ಭಾಳ ತಳುವಾಗಿ ಲಟ್ಟಿಸ್ಬೇಡ್ರಿ, ಈ ರೀತಿ ಮಾಡ್ಕೊರಿ. ಒಂಚೂರು ಎಣ್ಣೆನ ಈ ರೀತಿ ಹಾಕೋರಿ. ಫಸ್ಟಿಗೆ ಎರಡು ಹೋಳಿಗೆಗೆ ಅಷ್ಟೇ ಎಣ್ಣೆ ಹಚ್ಚಿರಿ ಹಂಚಿನ ಮೇಲೆ ಇರಬೇಕಾದ್ರೆ. ಆಮೇಲೆ ಎಣ್ಣೆ ಹಚ್ಚಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ನಾವು ಎಣ್ಣೆಗೆ ಲಟ್ಟಿಸ್ಕೊಂಡಿರ್ತೀವಲ್ಲ ಎಣ್ಣೆ ಹಚ್ಚಿ ಹಚ್ಚಿ, ಅದೇ ಎಣ್ಣೆನೇ ಸಾಕು.
ಹೋಳಿಗೆ ಊಟ ರೆಡಿಯಾಗಿದೆ. ನಿಮಗೆ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು.